ನಮ್ಮ ಊರಲ್ಲಿ ಒಂದು ದಟ್ಟವಾದ ಆಲದ ಮರ. ಅದು ಎಷ್ಟು ದೊಡ್ಡದಿತ್ತು ಅಂದರೆ ಹಗಲಲ್ಲೂ ಅದರ ಕೆಳಗೆ ನೆರಳು ಕಾಣ್ತಾನಿರಲಿಲ್ಲ. ಫುಲ್ ಕತ್ತಲೆ. ಆದರೆ ಆ ಮರದ ಕೆಳಗಡೆ ಯಾರೂ ನಿಲ್ಲಲ್ಲ, ಯಾರೂ ಹೋಗಲ್ಲ. ನಾನು ಕೇಳಿದ್ದೆ, ಸಂಜೆ 6 ಗಂಟೆ ಆದಮೇಲೆ ಆ ಮರದ ಹತ್ತಿರ ಹೋಗಬಾರದು ಎಂದು. ಕಾರಣ ಕೇಳಿದರೆ ಎಲ್ಲರೂ ಒಂದೇ ಮಾತು, ಅದು ಮರ ಅಲ್ಲ, ಅದು ಭೂತಗಳ ಮನೆ. 5 ವರ್ಷಗಳ ಹಿಂದೆ ಒಬ್ಬ ಹುಡುಗ ಫುಲ್ ಟೈಟಾಗಿ ಆಲದ ಮರದ ಕೆಳಗಡೆ ಮಲಗಿದ್ದ. ಅವನ ಸತ್ತು ಅವನ ಶವ ಬೆಳಿಗ್ಗೆ ಸಿಕ್ಕಿತು. ದೇಹದ ಮೇಲೆ ಒಂದು ಗಾಯ ಇರಲಿಲ್ಲ, ಆದರೆ ಕಣ್ಣುಗಳು ತೆರೆದೇ ಇತ್ತು. ಅವನ ಬಾಯಿ ನೋಡಲು ಭಯದಲ್ಲಿ ವಿಕೃತವಾಗಿತ್ತು. ಮರಣದ ಕಾರಣ ಭಯ. ನನ್ನ ಹೆಸರು ಚೇತನ್. ನಾನು ಇಂತಹ ಕತೆಗಳನ್ನು ನಂಬಲ್ಲ. ಒಂದು ರಾತ್ರಿ ಸಂಜೆ 7:30 ಟಾರ್ಚ್ ಹಿಡಿದು ನಾನು ಆ ಮರದ ಹತ್ತಿರ ಹೋದೆ. ಗಾಳಿ ಒಂಚೂರು ಇರಲಿಲ್ಲ, ಆದರೆ ಎಲೆಗಳು ಮಾತ್ರ ಅಲ್ಲಾಡ್ತಾ ಇದ್ವು. ನಾನು ಮರದ ಕೆಳಗಡೆ ನಿಂತ ತಕ್ಷಣ ನಾನು ಹಿಂತಿರುಗಿ ನೋಡಿದರೆ ಯಾರೂ ಇಲ್ಲ. ಆದರೆ ಮರದ ಬೇರುಗಳ ಮಧ್ಯೆ ಕಾಲುಗಳ ಗುರುತು. ಅವು ನೋಡಲು ಮರದ ಒಳಗಡೆ ಹೋಗುತ್ತಿದ್ದಾವೇನೋ ಅನಿಸುತ್ತದೆ. ನಾನು ಅಲ್ಲೇ ನಿಂತಿದ್ದೆ, ಆದರೆ ಇನ್ನೇನ ನಗು.
ಇಷ್ಟು ದಿನ ಯಾರೂ ಬರಲಿಲ್ಲ.
ನನ್ನ ಉಸಿರು ನಿಂತು ಹೋಯಿತು. ಮೇಲಕ್ಕೆ ನೋಡಿದೆ, ನನ್ನ ಉಸಿರು ನಿಂತು ಹೋಯಿತು. ಆಲದ ಮರ ಕೊಂಬೆಗಳಿಂದ ಒಬ್ಬಳು ನೇತಾಡುತ್ತಿದ್ದಳು. ಉಲ್ಟಾ ನೇತಾಡುತ್ತಿದ್ದಳು. ಕಣ್ಣಿರಲಿಲ್ಲ, ಫುಲ್ ಪ್ಲೇನ್ ಇತ್ತು. ನಾನು ಓಡಲು ಪ್ರಯತ್ನಿಸಿದೆ, ಆದರೆ ಕಾಲುಗಳು ಬೇರುಗಳಿಂದ ಕಟ್ಟಿವೆ. ಇವತ್ತು ಆಲದ ಮರದ ಕೆಳಗಡೆ ಹೊಸ ನೆರಳು ಇದೆ, ಅದು ನನ್ನದೇ. ನೀನು ಯಾವತ್ತಾದರೂ ಒಂಟಿ ಆಲದ ಮರ ನೋಡಿದ್ರೆ ದಯವಿಟ್ಟು ಅದರ ಕೆಳಗಡೆ ನಿಲ್ಲಬೇಡ.